ಮೆಲ್ಲ ಮೆಲ್ಲೆನರ ಮೆಲ್ಲೆ ಮೆಲ್ಲೆನರ ಕುರ ಲಲಿತ ವಿಶಾರ ನೀವಲ ಪುಲೆಲ್ಲ ತೀರುನಿದೆ ದೇಗೋ ನಿರಾರ ನಲ್ಲ ಪೊಡಲು ಮೇಲಿನ ಸೋದಿಲು ಚುಂಡಗ ನಲ್ಲ ಪೊಡಲು ಮೇಲಿನ ಸೋದಿಲು ಚುಂಡಗ ಕಾಂತಿ ತೇಜರಿಲ್ಲು ಮೆಲ್ಲ ಮೆಲ್ಲೆ ನರ ಮೆಲ್ಲ ಮೆಲ್ಲೆ ನರ ಮೇಲ ಪುರ ಲಲಿತ ವಿಶಾರ ನೀವಲ ಪುಲೆಲ್ಲ ತೀರು ನಿಧೆ ದಯಗೋ ನಿರಾರ ಪದಿರೊಂದು ತಲಲ ಕೃಷ್ಣು ನಿಮುದು ಪದ ಮುಲುಗಲುಗ ತಲಲ ಕೃಷ್ಣು ನಿಮುದು ಮದ ಮುಲುಗಲುಗ ನಿಗ ನೀ ತಲಮನಿಕೆ ಮೈವೆಲುಗ ಮೆಲ್ಲೆ ಮೆಲ್ಲೆನರ ಮೇಲ ಕುರ ಲಲಿತ ವಿಶಾರ ನೀವಲ ಪುಲೆಲ್ಲ ತೀರು ನಿಧೆ ದಯಗೋ ನಿರಾರ ನನ್ನ ವೇಲ ಮರಸತಿವೋ ನಾಗುಲರೇಡಾ ನನ್ನ ವೇಳ ಮರಸಿತಿವೋ ನಾಗುಲರೇಡ ನಿನ್ನೇನು ತೇನ್ಸು ಗುರಿಯ ಕನ್ನುಲವಾಡ ಮೆಲ್ಲ ಮೆಲ್ಲನರ ಮೆಲ್ಲ ಮೆಲ್ಲೆನರ ಮೇಲ ಕುರ ಲಲಿತ ವಿಷಾರ ನೀವಲ್ಲ ಪುಲ್ಲೆಲ್ಲ ತೀರುನಿದೆ ದೇಗೋನಿರಾರ ಶ್ರೀ ಲಕ್ಷ್ಮಣ ಸ್ವಾಮಿ ವರದು ದುಡೇಲು ನುರಾರ ಶ್ರೀ ಸ್ವಾಮಿ ವರದು ಬರುದ ಮೆಲ್ಲ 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 ಮೆಲ್ಲರ ಮೇಲ ಕುರ ಲಲಿತ ವಿಶಾರ ನೀವಲ ಪುಲೆಲ್ಲ ತೀರು ನಿ ದಯಗೊನಿರಾರಾ ನೀವಲ ಪುಲೆಲ್ಲ ತೀರು ನಿದೇ ದಯಗೊನಿರಾರಾ